Sir, ಈಗ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ
ಯಾರು ಮಾಡ್ಬೇಕು ಸರ್ ರಾಜ್ಯಾಧ್ಯಕ್ಷರನ್ನ ಇವಾಗ ನಿಮ್ಮ ಪ್ರಕಾರ?
ದೇವೇಗೌಡರು ತೊಂಬತ್ತೆರಡು ವರ್ಷ ವಯಸ್ಸು. ಈ ಪಕ್ಷವನ್ನು ಜಯಪ್ರಕಾಶ್ ನಾರಾಯಣ ಅವ್ರ ಜೊತೆ ಸೇರಿ ಕಟ್ಟಿರ್ತಕ್ಕಂಥವ್ರು ದೇವೇಗೌಡರಿದ್ದಾರೆ. ಕುಮಾರಸ್ವಾಮಿ ಅವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ರಾಜ್ಯಾಧ್ಯಕ್ಷರಾಗಿ ಅನುಭವ ಹೊಂದಿದ್ದಾರೆ. ಅವರೆಲ್ಲರೂ ಹೇಳಿ ಯಾರನ್ನು ಮಾಡ್ತಾರೆ ಅವ್ರು ಅಧ್ಯಕ್ಷ ಆಯ್ತಾರೆ.
ಸರ್, ಈಗ ಯೂನಿವರ್ಸಿಟಿಗಳಿಗೆ ಕುಲಪತಿಗಳ ನೇಮಕ ಮಾಡೋ ವಿಚಾರ
ನಿಮ್ಮ ಮಗ ಕೂಡ ನಿಖಿಲ್ ಅವರು ಆಗ್ಬೇಕು ಅಂತ ಹೇಳಿ ಆಸೆ ಪಡ್ತಿದ್ದಾರೆ. ಸಾಕಷ್ಟು ಮಂದಿ ಆಸೆ
ಅವರು ನನ್ನ ಮಗ ನಿಖಿಲ್ ಅವರ ಸ್ನೇಹಿತ, ಅಭಿಮಾನದಿಂದ ನಿಖಿಲ್ ಅವರ ಅಧ್ಯಕ್ಷ ಅಂತ ಆಗಲಿ ಅಂತ ಹೇಳೋನು, ಅದ್ರಲ್ಲಿ ತಪ್ಪೇನಿದೆ ಅಷ್ಟೇ.
ನೀವು ಸೀನಿಯರ್ ಇದ್ದೀರಾ ಸರ್, ಅದಕ್ಕೆ.
ಸರ್, ಈಗ ಕುಲಪತಿಗಳ ನೇಮಕ ಮಾಡೋ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಯು ಜಿ ಸಿ ನಿಯಮಾವಳಿಗೆ ತಿದ್ದುಪಡಿಯನ್ನ ಮಾಡಿ ಈಗ ರಾಜ್ಯಪಾಲರಿಗೆ ಒಂದು ಪರಮಾಧಿಕಾರ ಕೊಟ್ಟಿದೆ, ರಾಜ್ಯ ಸರ್ಕಾರದ ಅಧಿಕಾರನ
ಅದನ್ನ ನೋಡಿಲ್ಲ ನಾನು, ನೋಡ್ಬಿಟ್ಟು ಹೇಳ್ತೀನಿ.
ಅಲ್ಲ, ಯಾಕಂದ್ರೆ ತಮಿಳುನಾಡು
ನಾನು ನೋಡ್ಬಿಟ್ಟು ನಿಮ್ಮ ಜೊತೆ ನೋಡ್ಬಿಟ್ಟು ನಿಮ್ಮ ಜೊತೆ ಹೇಳ್ತೀನಿ.
ಸರ್, ಈಗ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ
ಯಾರು ಮಾಡ್ಬೇಕು ಸರ್ ರಾಜ್ಯಾಧ್ಯಕ್ಷರನ್ನ ಇವಾಗ ನಿಮ್ಮ ಪ್ರಕಾರ?
ದೇವೇಗೌಡರು ತೊಂಬತ್ತೆರಡು ವರ್ಷ ವಯಸ್ಸು. ಈ ಪಕ್ಷವನ್ನು ಜಯಪ್ರಕಾಶ್ ನಾರಾಯಣ ಅವ್ರ ಜೊತೆ ಸೇರಿ ಕಟ್ಟಿರ್ತಕ್ಕಂಥವ್ರು ದೇವೇಗೌಡರಿದ್ದಾರೆ. ಕುಮಾರಸ್ವಾಮಿ ಅವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ರಾಜ್ಯಾಧ್ಯಕ್ಷರಾಗಿ ಅನುಭವ ಹೊಂದಿದ್ದಾರೆ. ಅವರೆಲ್ಲರೂ ಹೇಳಿ ಯಾರನ್ನು ಮಾಡ್ತಾರೆ ಅವ್ರು ಅಧ್ಯಕ್ಷ ಆಯ್ತಾರೆ.
ಸರ್, ಈಗ ಯೂನಿವರ್ಸಿಟಿಗಳಿಗೆ ಕುಲಪತಿಗಳ ನೇಮಕ ಮಾಡೋ ವಿಚಾರ
ನಿಮ್ಮ ಮಗ ಕೂಡ ನಿಖಿಲ್ ಅವರು ಆಗ್ಬೇಕು ಅಂತ ಹೇಳಿ ಆಸೆ ಪಡ್ತಿದ್ದಾರೆ. ಸಾಕಷ್ಟು ಮಂದಿ ಆಸೆ
ಅವರು ನನ್ನ ಮಗ ನಿಖಿಲ್ ಅವರ ಸ್ನೇಹಿತ, ಅಭಿಮಾನದಿಂದ ನಿಖಿಲ್ ಅವರ ಅಧ್ಯಕ್ಷ ಅಂತ ಆಗಲಿ ಅಂತ ಹೇಳೋನು, ಅದ್ರಲ್ಲಿ ತಪ್ಪೇನಿದೆ ಅಷ್ಟೇ.
ನೀವು ಸೀನಿಯರ್ ಇದ್ದೀರಾ ಸರ್, ಅದಕ್ಕೆ.
ಸರ್, ಈಗ ಕುಲಪತಿಗಳ ನೇಮಕ ಮಾಡೋ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಯು ಜಿ ಸಿ ನಿಯಮಾವಳಿಗೆ ತಿದ್ದುಪಡಿಯನ್ನ ಮಾಡಿ ಈಗ ರಾಜ್ಯಪಾಲರಿಗೆ ಒಂದು ಪರಮಾಧಿಕಾರ ಕೊಟ್ಟಿದೆ, ರಾಜ್ಯ ಸರ್ಕಾರದ ಅಧಿಕಾರನ
ಅದನ್ನ ನೋಡಿಲ್ಲ ನಾನು, ನೋಡ್ಬಿಟ್ಟು ಹೇಳ್ತೀನಿ.
ಅಲ್ಲ, ಯಾಕಂದ್ರೆ ತಮಿಳುನಾಡು
ನಾನು ನೋಡ್ಬಿಟ್ಟು ನಿಮ್ಮ ಜೊತೆ ನೋಡ್ಬಿಟ್ಟು ನಿಮ್ಮ ಜೊತೆ ಹೇಳ್ತೀನಿ.
ಯಾಕಂದ್ರೆ ನೀವು ಉನ್ನತ ಶಿಕ್ಷಣ ಸಚಿವರಾಗಿದ್ದೀರಿ.
ಯಾವ ಸ್ಥಳೀಯ ಚುನಾವಣೆ ಯಾವ್ದು ನಡೆದಿಲ್ಲ. ಗ್ರಾಮ ಪಂಚಾಯತಿ ಇದ್ದಿದ್ದನ್ನ ಪಟ್ಟಣ ಪಂಚಾಯತಿ ಮಾಡಿದ್ರೆ ಸ್ಥಳೀಯ ಚುನಾವಣೆ ಯಾವ್ದು ನಡೆದಿಲ್ಲ ಸರ್, ಯಾವ ನಡೀಬೋದು ಸರ್?
ಏನಿವತ್ತು ಗ್ರಾಮ ಪಂಚಾಯತಿಗಳ ಅನುದಾನ ಸಾಲದಿಲ್ಲ ಅಂತೇಳಿ ನಗರ ಪಾಲಿಕೆಗೆ ಹೋಗಿ ನಗರ ಪಾಲಿಕೆಗೆ ಸೇರಿಸ್ಬೇಕು ಅಂತ ಹೋದಾಗ ನಗರ ಪಾಲಿಕೆಯಲ್ಲಿ ಎಲ್ಲ ಪಕ್ಷದ ದಳ, ಕಾಂಗ್ರೆಸ್ಸು, ಬಿ ಜೆ ಪಿ ಎಲ್ಲ ಕಾರ್ಪೊರೇಟರ್ಗಳು, ಎಕ್ಸ್ ಮೇಯರ್ಗಳು ಸೇರಿ ನಾವು ಇದನ್ನು ಸೇರಿಸೋದಿಲ್ಲ, ಐದು ಸಾವಿರ ಕೋಟಿ ಕೊಡಿಸಿ ಸೇರಿಸ್ತೀವಿ ಅಂತೇಳಿ ರಿಜೆಕ್ಟ್ ಮಾಡಿದ ಮೇಲೆ ಪಟ್ಟಣ ಪಂಚಾಯತಿ ನಗರಸಭೆ ಮಾಡಿದ್ದೀನಿ. ಈಗ ಪಟ್ಟಣ ಪಂಚಾಯತಿಗಳಲ್ಲೂ ಹಣ ಸಾಲ್ತಾ ಇಲ್ಲ ಅಭಿವೃದ್ಧಿ ಮಾಡಲಿಕ್ಕೆ. ಇಷ್ಟೊಂದು ಬಡಾವಣೆಗಳನ್ನು ಆ ಜನರ ಸೌಕರ್ಯ, ಮೂಲಭೂತ ಸೌಕರ್ಯ ಹೋಗೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಬೃಹತ್ Mysuru ಮಹಾನಗರ ಪಾಲಿಕೆ ಮಾಡಬೇಕು, ಸರ್ಕಾರ ಅನುದಾನ ಕೊಡಬೇಕು, ಟ್ಯಾಕ್ಸ್ ವಸೂಲಿ ಮಾಡಬೇಕು. Mysuru ನಗರ ಇರೋ ರೀತಿ, ಮಹಾರಾಜರು ಕಟ್ಟಿರ್ತಕ್ಕಂಥ Mysuru ನಗರ ಇರೋ ರೀತಿ ಸುತ್ತ ಇರ್ತಕ್ಕಂಥದ್ದು ಕೂಡ Mysuru ನಗರ ಸುಂದರವಾಗಿ ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ಬೃಹತ್ Mysuru ಮಹಾನಗರ ಪಾಲಿಕೆ ಆಗಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ. ನನ್ನ ಮುಖ್ಯಮಂತ್ರಿಗಳು ಕೂಡ ನಾವೆಲ್ಲ ಸೇರಿ ಅವ್ರಿಗೆ ಮನವಿ ಮಾಡಿದ್ದೀವಿ.
Thank you, thank you sir.